ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡ ಹಿನ್ನೆಲೆಯಲ್ಲಿ ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಲ್ಯಾಣ ಕೋದಂಡ ರಾಮಸ್ವಾಮಿಯ ದೇವಾಲಯದಲ್ಲಿ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಶ್ರೀ ಕಲ್ಯಾಣ ಕೋದಂಡ ರಾಮಸ್ವಾಮಿಗೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ, ಅಭಿಷೇಕ, ಪುಷ್ಪಾಚರಣೆ, ವಿಶೇಷವಾಗಿ ಎಸ್ಎಸ್ವೈ ತಂಡದಿಂದ ಭಕ್ತಿಗೀತೆಗಳನ್ನು ಆಯೋಜಿಸಲಾಗಿತ್ತು ಹಾಗೂ ಮಹಿಳೆಯರಿಂದ ರಾಮನಾಮ ಜಪ, ಉತ್ಸವ ಮೂರ್ತಿಗಳಿಗೆ ವಿಶೇಷ ಅಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಹಾಗೆಯೇ ಕೇಸರಿ ಬಾವುಟಗಳಿಂದ ಗ್ರಾಮದ ಎಲ್ಲ ಕಡೆ ಕಟ್ಟಿ ಸಿಂಗರಿಸಲಾಯಿತು ಮತ್ತು ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡ ದೃಶ್ಯಾವಳಿಗಳನ್ನು ಸ್ಕ್ರೀನ್ ಮೂಲಕ ಸಾರ್ವಜನಿಕರಿಗೆ ನೋಡಲು ಅವಕಾಶ ಮಾಡಿಕೊಡಲಾಗಿತ್ತು. ಒಟ್ಟಾರೆಯಾಗಿ ಐದು ಶತಮಾನಗಳ ಭಾರತೀಯರ ಕನಸಾಗಿದ್ದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೊಂಡಿದ್ದು ಶ್ರೀರಾಮನ ಭಕ್ತರ ಮುಖದಲ್ಲಿ ಮಂದಹಾಸ ಬೀರಿದೆ. ಇನ್ನು ಕಾರ್ಯಕ್ರಮದಲ್ಲಿ ಶಾಮಣ್ಣ, ರಮೇಶ್, ಮಣಿ, ರಾಜಣ್ಣ, ವಿಶ್ವನಾಥ್, ಆಂಜಿನಪ್ಪ, ಅನಿಲ್, ಭರತ್, ಶ್ರೀಧರ್, ಪ್ರಸನ್ನ, ಸಂಪತ್, ಎಸ್ಎಸ್ವೈ ಬೋಧಕರಾದ ಹರೀಶ್, ಸಾಯಿ ಪ್ರಕಾಶ್, ನಾಗೇಶ್, ಮಾತಾಜಿ ಶಾಂತಕುಮಾರಿ ಅಮ್ಮನವರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಜೈ ಬೋಲೋ ಶ್ರೀ ರಾಮಚಂದ್ರ ಪ್ರಭು ಕಿ.
ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ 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 ಶ್ರೀ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ರಾಮ ಲಕ್ಷ್ಮಣ ಸೀತಾ ವಂದಿತ, ಜೈ ಜೈ ಶ್ರೀ ಹನುಮಾನ್, ವಾಯುಕುಮಾರ ಅಂಜನಿ ಪುತ್ರ, ಜೈ ಜೈ ಶ್ರೀ ಹನುಮಾನ್, ಶಂಕರ ಸುವನ ಕೇಸರಿ ನಂದನ, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಶ್ರೀ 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 ಹನುಮಾನ್.
ಶ್ರೀರಾಮಚಂದ್ರ ಪ್ರಭು ಕಿ.
ಎಲ್ಲರೂ ಈ ದೇವಸ್ಥಾನದ ಆವರಣದಲ್ಲಿ ರಾಮನ ಕೇಳಿಸುವ ಹಾಗೆ ಮೈಕನ್ನು ಹಾಕ್ಬೇಕು. ಅಯೋಧ್ಯಪತಿ ಶ್ರೀರಾಮಚಂದ್ರ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ माता की, अयोध्याधिपति श्री रामचंद्र प्रभु की, सियावर रामचंद्र प्रभु की, सीता माता की, लक्ष्मण भैया की, पवन सुत हनुमान की। जय श्री राम, जय श्री राम, जय जय श्री राम। अयोध्यापति श्री रामचंद्र प्रभु की, सियावर रामचंद्र प्रभु की, सीता माता की। जय जय श्री राम, जय श्री राम, जय जय श्री राम।
जय राम, जय श्री राम, जय श्री राम, जय जय श्री राम, जय श्री राम, जय जय श्री राम।
बोलो श्री रामचंद्र प्रभु की, पवन सुत हनुमान की, लक्ष्मण भैया की, सीता माता की, गो माता की, गंगा माता की। जय श्री राम, जय जय श्री राम, जय श्री राम, जय जय श्री राम। धर्म की, भारत माता की, बोलो भारत माता की, छत्रपति शिवाजी महाराज की। जय श्री राम, जय जय श्री राम, जय श्री राम, जय जय श्री राम। बोलो भारत माता की।
Ram Jai Jai Ram. Shri Ram Jai Ram, Jai Jai Ram. Shri Ram.
ಜೈ ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಜೈ ಹನುಮಾನ್, ಜಯ ಹನುಮಾನ್, ಜೈ ಜೈ ಹನುಮಾನ್, ಜಯ ಹನುಮಾನ್, ವೀರಾಧಿ ವೀರ ಜಯ ಹನುಮಾನ್, ವೀರಾಧಿ ವೀರ ಜಯ ಹನುಮಾನ್, ವೀರಾಧಿ ವೀರ ಜಯ ಹನುಮಾನ್, ವೀರಾಧಿ ವೀರ ಜಯ ಹನುಮಾನ್, ಶೂರಾಧಿ ಶೂರ ಜಯ ಹನುಮಾನ್, ಶೂರಾಧಿ ಶೂರ ಜಯ ಹನುಮಾನ್, ರಾಮ ಭಕ್ತ ಜಯ ಹನುಮಾನ್, ರಾಮ ಭಕ್ತ ಜಯ ಹನುಮಾನ್, ಭಕ್ತರ ಭಕ್ತ ಜಯ ಹನುಮಾನ್, ಭಕ್ತರ ಭಕ್ತ ಜಯ ಹನುಮಾನ್, ಜಯ ಜಯ ಹನುಮಾನ್, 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 ಜಯ ಹನುಮಾನ್. ಲಂಕೆಗೆ ಹಾರಿದ ಜಯ ಹನುಮಾನ್, ಲಂಕೆಗೆ ಹಾರಿದ ಜಯ ಹನುಮಾನ್, ಸೀತೆಯ ಕಂಡ ಜಯ ಹನುಮಾನ್, ಸೀತೆಯ ಕಂಡ
ರಜನಿಯಮ್ಮ ಅವರು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಈ ಒಂದು ಆ, ನಾಮಸ್ಮರಣೆ ಕೀರ್ತನೆಗಳು ಮತ್ತೆ ಭಜನೆಗಳನ್ನ ಆಡ್ತಾ, ಕುಣಿಸ್ತಾ, ನಲಿತಾ, ಹಾಗೆ ಜೊತೆಗೆ ಆ ಈಗ ಇಷ್ಟೊತ್ತು ಏನು ನಾವು ಭಜನ್ಸ್ ಮಾಡೋದು ಅದನ್ನ ಬುಕ್ಕು ಸಹ ಇದೆ. ಕಾಸ್ಟ್ ಫೋರ್ ಫಿಫ್ಟಿ. ಈ ಎಲ್ಲ ಭಜನ್ಸು ಸಹ ನಿಮ್ಗೆ ಲಭ್ಯವಿದೆ. ಆಸಕ್ತಿ ಇರೋರು ಬಂದು ತಗೊಂಬೋದು.
ಜೈ ಶ್ರೀರಾಮ್.
ಬನ್ನಿ.
ಜೈ ಶ್ರೀರಾಮ್. ಪವನ ಸುತ ಹನುಮಾನ್ಗೆ ಜೈ. ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಪವನ ಸುತ ಹನುಮಾನ್ಗೆ, ಪವನ ಸುತ ಹನುಮಾನ್ಗೆ.
ಐನೂರು ವರ್ಷಗಳ ನಿರಂತರ ಹೋರಾಟ, ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಯ ತನ್ನ ಜನ್ಮಸ್ಥಾನದಲ್ಲಿ ಒಂದು ನಿವಾಸವನ್ನು ಕಟ್ಕೋಬೇಕು ಅನ್ನುವಂಥ ಕನಸು ಏನು ಸನಾತನ ಹಿಂದೂ ಧರ್ಮಿಗಳ ಕನಸಾಗಿತ್ತು. ಅದಕ್ಕೋಸ್ಕರ ನಿತ್ಯ ನಿರಂತರ ಹೋರಾಟಗಳಾಯಿತು, ಆಂದೋಲನಗಳಾಯಿತು. ವಿ ಎಚ್ ಪಿಯ ನೇತೃತ್ವದಲ್ಲಿ, ಆರ್ ಎಸ್ ಎಸ್ನ ನೇತೃತ್ವದಲ್ಲಿ, ಅನೇಕರು ತಮ್ಮ ಪ್ರಾಣಗಳನ್ನು ಕೂಡ ಬಲಿದಾನಗೈದರು. ಅದು ಕೊನೆಗೆ ಇವತ್ತು ಸಾಕಾರಗೊಳ್ಳುವಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀವಿ. ಎಷ್ಟೋ ಜನ ಇದನ್ನು ನೋಡಬೇಕು ಅಂತ ಕಾಯ್ಕೊಂಡಿದ್ದು ಅಂತ ಎಷ್ಟೋ ಲಕ್ಷಾಂತರ ಜನಕ್ಕೆ ಈ ಸೌಭಾಗ್ಯ ಸಿಗಲಿಲ್ಲ. ಆದರೆ ನಾವೆಲ್ಲ ಪುಣ್ಯವಂತರು, ಸೌಭಾಗ್ಯವಂತರು. ನಮ್ಮ ನಾವು ಜೀವಿತಾವಧಿಯಲ್ಲಿ ನಾವು ಈ ಮಂದಿರವಾದ ಲೋಕಾರ್ಪಣೆಯಲ್ಲಿ ನಾವೆಲ್ಲ ಜೀವಂತವಾಗಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಸೌಭಾಗ್ಯದ ಕ್ಷಣಗಳು. ನಮ್ಮ ಸರ್ಜಾಪುರದ ಶ್ರೀ ಕಲ್ಯಾಣ ಕೋದಂಡರಾಮ ದೇವಸ್ಥಾನದಲ್ಲೂ ಕೂಡ ಅಯೋಧ್ಯೆಯ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡುವಂಥ ವ್ಯವಸ್ಥೆಯನ್ನು ಹಾಗೂ ಬೆಳಗ್ಗಿನಿಂದ ಸಂಜೆಯವರೆಗೂ ಭಕ್ತಿ ಲೋಕದಲ್ಲಿ ಎಲ್ಲರೂ ರಾಮನ ಕೀರ್ತನೆಯನ್ನು, ಭಜನೆಯನ್ನು ಮಾಡಬೇಕು, ಸತ್ಸಂಗದಲ್ಲಿ ಕುಣಿದು ಹಾಡಿ ದೇವನ ತಲ್ಲೀನತೆಯಲ್ಲಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಟ್ರಸ್ಟ್ನವರು ಮತ್ತು ಯ ಭಕ್ತವೃಂದದವರು ಎಲ್ಲರ ಸಹಕಾರದೊಂದಿಗೆ ಒಂದು ಒಳ್ಳೆ ವಿಜೃಂಭಣೆಯಿಂದ ಈ ನಮ್ಮ ರಾಮದೇವನದ ಆವರಣದಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದೇವೆ. ಬೆಳಗಿನಿಂದ ಸಂಜೆಯವರೆಗೂ ಅನೇಕ ಕಾರ್ಯಕ್ರಮಗಳಿದೆ. ಸಂಜೆ ಪ್ರಭು ಶ್ರೀರಾಮಚಂದ್ರನ ಉತ್ಸವ ಇರ್ತದೆ. ಹಾಗೆ ಲಡ್ಡು ಪ್ರಸಾದದ ವ್ಯವಸ್ಥೆ ಆಗಿದೆ. ಅನೇಕ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ತಮ್ಮ ಮನೆಗಳಿಂದ ಪ್ರಸಾದವನ್ನು ತಗೊಂಬಂದು ಇವತ್ತು ಹಂಚ್ತಾ ಇದ್ದಾರೆ. ಎಲ್ಲರ ಮನೆಯಲ್ಲೂ ಇವತ್ತು ಒಂದು ಇನ್ನೊಂದು ದೊಡ್ಡ ದೀಪಾವಳಿಯ ರೀತಿಯ ವಾತಾವರಣ ಇಡೀ ದೇಶದಲ್ಲಿ ಸೃಷ್ಟಿಯಾಗಿದೆ. ನಮ್ಮ ಸರ್ಜಾಪುರ ಕೂಡ ಇವತ್ತು ಒಂದು ದೊಡ್ಡ ಅಯೋಧ್ಯೆಯ ರೀತಿಯಲ್ಲೇ ವಿಜೃಂಭಣೆಗೊಳ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ಕೊಟ್ಟಂಥ ಎಲ್ಲ ದಾನಿಗಳಿಗೂ ಭಕ್ತಾದಿಗಳಿಗೂ ಟ್ರಸ್ಟ್ನ ವತಿಯಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇವೆ. ಅದೇ ರೀತಿ ಈಗ ಬೆಳಗಿನಿಂದ ಇಲ್ಲಿವರೆಗೂ ಎಸ್ ಎಸ್ ವೈನ ತಂಡದವರು ನಮ್ಮನ್ನು ಭಕ್ತಿ ಲೋಕಕ್ಕೆ ಕರ್ಕೊಂಡು ಹೋಗಿದ್ದರು. ಅವ್ರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಲ್ಲಿ ಸರ್ಜಾಪುರದಲ್ಲಿ, ಅಲ್ಲಿ ಅಯ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಲ್ಲಿ ಪ್ರಾಣ ಪ್ರತಿಷ್ಠಾನ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಅದರ ಅಂಗವಾಗಿ ನಾವು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೇವೆ, ಮಾಡ್ತಾಯಿದ್ದೇವೆ. ಇಲ್ಲಿ ತುಂಬ ಸುಸೂತ್ರವಾಗಿ ನಡೀತಾ ಇದೆ, ಯಾವುದೇ ಅಡಚಣೆ ಇಲ್ದಿರ. ಎಲ್ಲ ಆಡಳಿತ ಮಂಡಳಿ, ಎಲ್ಲ ಭಕ್ತಾದಿಗಳು, ಎಲ್ಲ ಹಿರಿಯ ನಾಯಕರು, ಸ್ವಯಂ ಸೇವಕರು ಎಲ್ಲನೂ ಇಲ್ಲಿ ಕೆಲಸ ಮಾಡಿ ವಿಜೃಂಭಣೆಯಿಂದ ನಾವು ಮಾಡ್ತಾಯಿದ್ದೀವಿ.
ನಮ್ಮ ಹೆಸರು ಹರೀಶ್ ಅಂತೇಳಿ, ಎಸ್ ಎಸ್ ವೈ ಜ್ಞಾನನ ಕೊಡ್ತಾರಂಥ ಶಿಕ್ಷಕರು. ಈ ಕಾರ್ಯಕ್ರಮ ಏನಿದೆ, ಸುಮಾರು ಐನೂರು ವರ್ಷಗಳಿಂದ ಒಂದು ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೋಸ್ಕರ ಎಷ್ಟೋ ಜನ ಬಲಿದಾನ ಮಾಡ್ಕೊಂಡಿದ್ದಾರೆ. ಈ ಈ ಸುದಿನ ಈ ಸುದಿನ ಇವತ್ತು ಕೂಡ ಬಂದಿದೆ. ಸೊ ಎಲ್ಲರಿಗೂ ಸಹ ಇಲ್ಲಿ ಒಂದು ಇದ್ದಂಥ ವಾತಾವರಣ ಏನಿದೆಯೋ, ಸಾಕ್ಷಾತ್ತು ಅಯೋಧ್ಯೆಯಲ್ಲೇ ಮಾಡುವಂಥ ಒಂದು ಕಾರ್ಯಕ್ರಮ ಇಲ್ಲೇ ನಡೆಯೋ ರೀತಿ ಹಮ್ಮಿಕೊಳ್ಳಲಾಗಿದೆ. ಹಾಗೆ ನಮ್ಮ ಎಸ್ ಎಸ್ ವೈ ತಂಡದಿಂದ ಒಂದು ಭಜನೆ ಕಾರ್ಯಕ್ರಮದಿಂದ ಎಲ್ಲರನ್ನು ಭಕ್ತಿ ಲೋಕಕ್ಕೆ ಕರೆದೊಯ್ದಂತಹ ನಮ್ಮ ರಜನಿಯಮ್ಮ ತಂಡದವರು ಎಲ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳು.